ಹೆದರೋದಿಲ್ಲ. ಇಡಿ ಬರ್ಲಿ. ರಾಷ್ಟ್ರೀಯ ಅಧ್ಯಕ್ಷರಿಗೆ ಬೆಳಿಗ್ಗೆ ಇ ಡಿ ಅವರು ಅರೆಸ್ಟ್ ಮಾಡಿದ್ದಾರೆ.
ಪಿ ಎಮ್ ಎಲ್ ಎ ಏನು Money Laundering Case ಅಂತ ಹೇಳಿದ್ದಾರೆ.
ಈ ಸಂಘ ಪರಿವಾರ ಮತ್ತು ಬಜರಂಗ್ ದಳ, ಈ ಆರ್ ಎಸ್ ಎಸ್ಸು ಇವರೆಲ್ಲ tool kit. B J P is a tool kit of all these things.
ಅದೇ ಬಿ ಜೆ ಪಿಗಳು ಹೇಡಿಗಳಿವರು. ಮುಸಲ್ಮಾನರನ್ನು ಬೇರೆ ಬೇರೆ ಕಾಯ್ದೆಗಳು ತಂದು ಅವ್ರಿಗೆ ಹೆದರಿಸೋದು, ಏನಾದ್ರು ಪ್ರೊಟೆಸ್ಟ್ಗಳು ಮಾಡಿದರೆ, ಹೋರಾಟ ಮಾಡಿದರೆ ನಮ್ಮ ನಾಯಕರುಗಳನ್ನ ಇವರು ಅರೆಸ್ಟ್ ಮಾಡಿಸ್ತಾರೆ.
ನಾವು ಉತ್ತರ ಜಿ ಜಿಲ್ಲೆದ ಬೆಂಗಳೂರು ಉತ್ತರ ಜಿಲ್ಲೆದ ಕಾರ್ಯದರ್ಶಿ ನಾವು S D P I Mushtaq Ali Khan ಅಂತ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ಬೆಳಿಗ್ಗೆ ಇ ಡಿ ಅವರು ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಮನಿ ಲಾಂಡ್ರಿಂಗ್ ಲಾಂಡ್ರಿಂಗ್ ಏನೂ ಇಲ್ಲ. ಇವಾಗ ಹೇಳ್ದಂಗೆ ನಮ್ಮ ಸದಸ್ಯ ಒಬ್ಬರು ಒಂದೊಂದು ರೂಪಾಯಿ ಭಿಕ್ಷೆ ಬೇಡಿ ನಾವು ಪಕ್ಷ ಚ- ನಡೆಸ್ತಾ ಇರೋದು ಅಂತ ಜನರದ್ದು ಸೇರಿ ನಾವು ಈಗ ಒಂದೇ ಪಕ್ಷ ನಡೆಸ್ತಾ ಇರೋದು. ಅಂಥದ್ರಲ್ಲಿ ಏನು ಇಲ್ಲದೆ ಇದ್ರೆ ಅವಾಗ ಇವರು ಇ ಡಿ ಅವರು ನಮಗೆ ನಮ್ಮ ಅಧ್ಯಕ್ಷರಿಗೆ ಅರೆಸ್ಟ್ ಮಾಡಿದ್ದಾರೆ. ಇಂಥದ್ದೆಲ್ಲ ನಡೆಯೋದಿಲ್ಲ ನಾವು ಹೇಳ್ದಂಗೆ. ಇನ್ನು ಮುಂದಕ್ಕೂ ಉಗ್ರ ಹೋರಾಟ ಮಾಡ್ತೀವಿ. ಇವತ್ತು ನಾಳೆ ಏನು ಬಿಡುಗಡೆ ಆಗಿಲ್ಲ ಅಂದರೆ ಬರೋ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಮೊಹಮ್ಮದ್ ಜುಬೇರ್, ಬೆಂಗಳೂರು ಉತ್ತರ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿರುವಂಥ ಮುಖ್ಯ ಉದ್ದೇಶ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಎಂ ಕೆ ಫೈಝಿ ಅವರನ್ನು ಇ ಡಿ ಅರೆಸ್ಟ್ ಮಾಡಿದೆ. ಅರೆಸ್ಟ್ ಮಾಡಿರುವ ಕಾರಣ ಏನಂದರೆ, ಅವರು ಹೇಳಿರುವಂಥ reason P M L A ಏನು Money Laundering Case ಅಂತ ಹೇಳಿದ್ದಾರೆ. ಆದರೆ ನಾವು ನೋಡೋದಾದರೆ ಇದು ಖಂಡಿತವಾಗಿಯೂ Money Laundering Case ಅಲ್ಲ. ಇದು ನಾವು ನಡೆಸುವಂತಹ ಈ ಹೋರಾಟಗಳು ಏನಿದ್ದಾವೆ, ಕೇಂದ್ರ ಸರ್ಕಾರದ ಆ್ಯಂಟಿ ಪೀಪಲ್ ಪಾಲಿಸೀಸ್ ಇರ್ಬೋದು, ಅವರು ತಂದಿರುವಂತಹ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನಿದೆ ಏನಿದೆ ಅದರ ವಿರುದ್ಧ ದೇಶಾದ್ಯಂತ ನಾವು ಏನು ಪ್ರತಿಭಟನೆ ನಡೆಸ್ತಾ ಇದ್ದೀವಿ, ಅದನ್ನು ಹತ್ತಿಕ್ಕುವಂಥ ಒಂದು ಏನು ಪ್ರಯತ್ನ ಆಗಿದೆ ಇದು. ಅದನ್ನು ಆ ಪ್ರೊಟೆಸ್ಟ್ಗಳನ್ನು ಮತ್ತು ದೇಶವನ್ನು ದಾರಿ ತಪ್ಪಿಸುವಂಥ ಒಂದು ಕೆಲಸ. ಅದೇ ರೀತಿಯಲ್ಲಿ ಅದನ್ನು ನಮ್ಮ ರಾಷ್ಟ್ರೀಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಫೈಝಿ ಅವರನ್ನು ನಿನ್ನೆ ಬಂಧಿಸಿದ್ದಾರೆ. ಸೊ ನಮ್ಮ ಡಿಮ್ಯಾಂಡ್ ಏನಂದರೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ಈ ಇ ಡಿ ಡಿಪಾರ್ಟ್ಮೆಂಟ್ಸ್ಗಳಿಗೆ ಮತ್ತು ಕೇಂದ್ರ ಸರ್ಕಾರದಲ್ಲಿರುವಂಥ ಎಲ್ಲ ಡಿಪಾರ್ಟ್ಮೆಂಟ್ಸ್ಗಳಿಗೆ ಏನಂದರೆ, ನಮ್ಮ ನಾಯಕರನ್ನು ಕೂಡಲೇ ಅನ್ಕಂಡೀಷನಲ್ ಆಗಿ ರಿಲೀಸ್ ಮಾಡಬೇಕು. ಮತ್ತು ಇಂತಹ ಕೇಸ್ಗಳನ್ನು, ಇಂತಹ ಒಂದು ಏನು ನಮ್ಮ ಪಾರ್ಟಿಯ ನಾಯಕರನ್ನು ಭಯಭೀತ ಮಾಡಿರುವಂತಹ ಈ ಒಂದು ಪ್ರಯತ್ನ ವಿಫಲ ಅಂತ ನಾನು ಹೇಳ್ತೇನೆ. ಏನಕ್ಕಂದರೆ ನಾವು ಒಂದು ಮೆಂಬರ್ಶಿಪ್ ಆಗುವಂಥ ಸಮಯದಲ್ಲೇ, ನಮ್ಮ ನಾಯಕರಾಗಿರಲಿ ಈ ಪಕ್ಷ ಸೇರುವಂಥ ಸಮಯದಲ್ಲೇ ನಾವು ಇಂತಹ ಒಂದು ಇ ಡಿ ಅಥವಾ ಪೊಲೀಸ್ ಇಂತಹ ಒಂದು ಕೇಸ್ಗಳಿಗೆ ತಯಾರಾಗಿ ಬಂದಿರುವಂತಹ ಒಂದು ನಾಯ ಕಾರ್ಯಕರ್ತರಾಗಿರ್ತೇವೆ. ಸೊ ಇಂತಹ ಒಂದು ಕೇಸ್ಗಳು ನಮಗೆ ಯಾವುದೇ ಒಂದು ಪರಿಣಾಮ ಬೀರೋದಿಲ್ಲ. ಮತ್ತು ಈ ಕೇಸನ್ನು ಇಮಿಡಿಯೇಟ್ಲಿ ತೆಗಿಬೇಕು, ನಮ್ಮ ನಾಯಕರನ್ನು ಅನ್ಕಂಡೀಷ್ನಲ್ ಅನ್ಕಂಡೀಷ್ನಲಿ ರಿಲೀಸ್ ಮಾಡಬೇಕೆಂದು ನಾನು ಈ ಮೀಡಿಯಾದ ಮುಖಾಂತರ ಒತ್ತಾಯ ಮಾಡ್ತೇನೆ.
ನನ್ನ ಹೆಸರು ಡಾಕ್ಟರ್ ಶೇಖ್ ತಬ್ರೇಜ್ ಅಂತ, Bangalore South District General Secretary ಮಾತಾಡ್ತಾ ಇರೋದು. ಈಗ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಎಂ ಕೆ ಫೈಝಿ ಅವ್ರನ್ನ ಇಲ್ಲಿಗಲ್ ಆಗಿ ಅವರು ಅರೆಸ್ಟ್ ಮಾಡಿರೋದು. ಅದನ್ನು ಫ್ಲೈಟ್ ಬೋರ್ಡ್ ಮಾಡುವ ಟೈಮಲ್ಲಿ ಇವರು ಏರ್ಪೋರ್ಟಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಇದ್ರದ್ದು ಮೇನ್ ಕಾರಣ ಏನಂದರೆ, ಈಗ ಬಿ ಜೆ ಪಿ ಏನು ಮಾಡೋದಂದ್ರೆ, ನಾವು ಒಂದು ಕ್ಯಾಂಪೇನ್ ಏನಾದರೂ ಮಾಡಲಿ. ಈಗ ವಕ್ಫ್ ಬೋರ್ಡ್ದು ನಾವು ಕ್ಯಾಂಪೇನ್ ಮಾಡ್ತಾ ಇದ್ದೀವಿ, ಒಂದು ದೊಡ್ಡ ಪ್ರಮಾಣ ಈ ಕಂಪ್ಲೀಟ್ಲಿ ನಾವು ಈ ದೇಶ ಪೂರ್ತಿ ನಾವು ಮಾಡ್ತಾ ಇದ್ದೀವಿ. ಅದನ್ನು ಈ ಬಿ ಜೆ ಪಿ ಅವರು ಹೆದರ್ಕೊಂಡು ಈ ಸಂಘ ಪರಿವಾರ ಮತ್ತು ಬಜರಂಗ ದಳ, ಈ ಆರ್ ಎಸ್ ಎಸ್ಸು ಇವರೆಲ್ಲ tool kit, B J P is a tool kit of all these things. ಇದು ಇವ್ರ ಪ್ರಕಾರ ಇದು ಏನೇನು ಇವ್ರು ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ತಾ ಇರೋದು. ಇದು ಹೆದರ್ಕೊಂಡು ಬಿಟ್ಟಿರೋದು ಇವರು. ದೇಶ ಪೂರ್ತಿ ಮುಸಲ್ಮಾನರು ಒಂದಾಗ್ಬಿಟ್ರೆ ಒಗ್ಗಟ್ಟಾಗಿ ಈ ವಕ್ಫ್ ಬಿಲ್ನ ನಾವು ಖಂಡಿಸ್ತಾ ಇದ್ದೀವಿ. ಇದು ಅಮೆಂಡ್ಮೆಂಟ್ ಬಿಲ್ ಏನು ತರ್ತಾ ಇದ್ದಾರೆ ನಮಗೆ ಯಾವುದೂ ನಮಗೆ ಇಷ್ಟ ಇಲ್ಲ, ಇದಕ್ಕೆ ನಾವು ಅಗೇನ್ಸ್ಟ್ ಆಗಿದ್ದೀವಿ ಅಂತ ಇದು ಒಂದು ಅವರು ಒಂದು ನಾಟಕ ನಡೀತಾ ಇರೋದು. ಇದು ಒಂದು ಪೊಲಿಟಿಕಲ್ ವೆಡ್ ಅಂತ ಇದು ವೇಡಂತ ಇದು ಮಾಡ್ತಾ ಇರೋದು. ಇದು ಒಂದು ಅನ್ಕಾನ್ಸ್ಟಿಟ್ಯೂಷನಲ್ ವೇಯಿಂದ ಇವರು ಅರೆಸ್ಟ್ ಮಾಡಿರೋದು. ಇವರು ನಮ್ಮ ನ್ಯಾಷನಲ್ ಲೀಡರ್ನ ಅರೆಸ್ಟ್ ಮಾಡಿರೋದು ಬಿಟ್ಟಿಲ್ಲ ಅಂದರೆ ಈ ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರೊಟೆಸ್ಟು ನಡೆಯುತ್ತೆ. ಎವ್ರಿ ಒಂದು ಸಣ್ಣ ಸಣ್ಣ ಗಲ್ಲಿಯಿಂದ ಟೋಟಲ್ ನೇಷನ್ನು ಕಂಪ್ಲೀಟ್ ಈ ನಮ್ಮ ಭಾರತ ಇದೆಯಲ್ಲ, ಈ ಕಂಪ್ಲೀಟು Protest ಮಾಡ್ತೀವಿ ನಾವು. ಇದು ಕಾಮನ್, ಇದು ಇದು ಕಾಮನ್. ಏನಾದರೂ ಒಂದು ನ್ಯೂಸ್ ಬಂದರೆ ಅದನ್ನು ಇದು ಮಾಡಲಿಕ್ಕೆ ಬೇರೆ ಒಂದು ಏನಾದರೂ ಒಂದು ತಗೋಬಿಡ್ತಾರೆ. ಸೊ ಈ ಒಂದು ಮಸೂದೆ ಕಾನೂನು ಬರ್ತಾ ಇದೆಯಲ್ಲ ವಕ್ಫ್ ಅಮೆಂಡ್ಮೆಂಟು, ಸೊ ಇದರ ದಾರಿ ತಪ್ಸೋಕ್ಕೆ, ದೇಶದ ಜನರ ದಾರಿ ತಪ್ಸೋಕ್ಕೆ ಇದೆಲ್ಲ ಮಾಡ್ತಾ ಇರೋದು ಅಷ್ಟೇ.
ಇವತ್ತು ಏನು ಪ್ರತಿಭಟನೆ ಇಲ್ಲಿ ಮಾಡ್ತಾಯಿದ್ದೀವಿ, ನಮ್ಮ ರಾಷ್ಟ್ರೀಯ ನಾಯಕ ಎಂ ಕೆ ಫೈಝಿ ಫೈಝಿ ಅವರನ್ನು ನಿನ್ನೆ ಬಂಧಿಸಿದ್ದಾರೆ ಅಕ್ರಮವಾಗಿ. ಇದು ಏನಂದರೆ ವಕ್ಫ್ ಬೋರ್ಡ್ ಏನು ಅಮೆಂಡ್ಮೆಂಟ್ ಬಿಲ್ ಏನು ಇದು ಮಾಡಿದರು ಇವರು, ಅಮೆಂಡ್ಮೆಂಟ್ ಮಾಡೋಕ್ಕೆ ಏನು ಜಾರಿ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದಾರೆ. ಅದ್ರ ವಿರುದ್ಧ ದೇಶದಿಂದ ಎಲ್ಲ ದೇಶದಲ್ಲಿ ಎಸ್ ಡಿ ಪಿ ಐಯಿಂದ ಪ್ರತಿಭಟನೆಗಳನ್ನು ಮಾಡಿದ್ವಿ. ಕೇರಳದಲ್ಲಾಯಿತು, ಕರ್ನಾಟಕ, ತಮಿಳ್ನಾಡು. ಅದೇ ಬಿ ಜೆ ಪಿಗಳು ಹೇಡಿಗಳಿವರು. ಯಾ ಏನಾದ್ರು ಒಂದು ಕೈದೆ ಜಾರಿ ಮಾಡೋಕ್ಕೋಸ್ಕರ ಮುಸಲ್ಮಾನರನ್ನು ಯೂಸ್ ಮಾಡ್ತಾರೆ ಇವರು. ಮುಸಲ್ಮಾನರನ್ನು ಬೇರೆ ಬೇರೆ ಖೈದೆಗಳು ತಂದು ಅವ್ರಿಗೆ ಹೆದರಿಸೋದು, ಅದ್ರ ವಿರುದ್ಧ ಏನಾದ್ರು ಪ್ರತಿಭಟನೆ ಮಾಡಿದರೆ, ಏನಾದ್ರು ಪ್ರೊಟೆಸ್ಟ್ಗಳು ಮಾಡಿದರೆ, ಹೋರಾಟ ಮಾಡಿದರೆ ನಮ್ಮ ನಾಯಕರುಗಳನ್ನು ಇವರು ಅರೆಸ್ಟ್ ಮಾಡಿಸ್ತಾರೆ. ಆದರೆ ನಾನು ಇವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಎಷ್ಟು ಜನಕ್ಕೂ ಅರೆಸ್ಟ್ ಪ ಪಡಿಸಿದ್ರು, ಅರೆಸ್ಟ್ ಮಾಡಿದ್ರು ಈ ವಕ್ಫ್ ವಿಚಾರದಲ್ಲಿ ನೋ ಕಾಂಪ್ರಮೈಸ್. ಈ ದೇಶದ ಒಬ್ಬೊಬ್ಬ ಮುಸಲ್ಮಾನನು ನನ್ನ ಪ್ರಾಣವನ್ನು ತ್ಯಾಗ ಕೊಡ್ತಾನೆ, ಅವನು ಸಾಯೋಕ್ಕೆ ಇಷ್ಟಪಡ್ತಾನೆ, ಆದರೆ ಅವರ ಅಲ್ಲಾನ ಜಾಗಕ್ಕೆ ಯಾವುದು ಕಾರಣಕ್ಕೆ ಬಿಡೋದಿಲ್ಲ. ನಮ್ಮ ಫೈಝಿ ಅವ್ರಿಗೆ ನೀವು ಅರೆಸ್ಟ್ ಮಾಡಿಬಿಟ್ಟು ನಮಗೆ ಹೆದರಿಸ್ತೀನಿ ಅಂತ ನೀವು ಯೋಚನೆಯಲ್ಲಿದ್ದರೆ ಅದು ನಿಮ್ಮದು ಕನಸು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾವುದು ಕಾರಣಕ್ಕೆ ಕಾಂಪ್ರಮೈಸ್ ಇಲ್ಲ, ನಾವು ಹೆದರೋರಲ್ಲ. ನಾಳೆ ಬೆಳಗ್ಗೆ ತನಕ ನಮ್ಮ ನಾಯಕರಿಗೆ ನೀವು ರಿಲೀಸ್ ಮಾಡಿಲ್ಲ ಅಂದರೆ ಇಡೀ ಹಿ ಇಡೀ ಭಾರತದಲ್ಲಿ ನಾವು ರೋಡಿಗೆ ಇಳಿತೀವಿ, ಪ್ರತಿ ಪ್ರತಿಭಟನೆ ಮಾಡಿ ನಾವು ಒಂದು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com.